ಹೊಸ ಬಟ್ಟೆಗಳನ್ನು ತಗೋತಾ ಇರ್ತೀವಿ, ಹಳೆ ಬಟ್ಟೆಗಳನ್ನು ಹಾಗೇ ಇಡ್ತಾ ಇರ್ತೀವಿ, ಇಲ್ಲಾಂದರೆ ಹೊರಗಡೆ ಕೊಡ್ತಾ ಇರ್ತೀವಿ. ಕೆಲವೊಂದು ಸರ್ತಿ ಹೊರಗಡೆ ನಾವು ಬಟ್ಟೆಗಳನ್ನು ಕೊಟ್ಟಾಗ ನಮಗೆ ಪ್ರಾಬ್ಲಮ್ಸ್ಗಳು ಆಗ್ಬೋದು. ಅದು ಯಾಕಾಗತ್ತೆ, ಯಾವ ರೀತಿ ಬಟ್ಟೆಗಳನ್ನು ಕೊಡಬೇಕು, ಯಾವ ರೀತಿ ಕೊಡಬಾರ್ದು ಅನ್ನೋದನ್ನು ಕಂಪ್ಲೀಟಾಗಿ ನಾನು ಈ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ನಮ್ಗೆ ಗೊತ್ತಿರೋ ಅಂಥ ಒಬ್ಬರು ಅಜ್ಜಿ ಇದ್ದಾರೆ. ಅವ್ರಿಗೆ ಇವಾಗ 80 ವರ್ಷ ವಯಸ್ಸು. ಅವರು ಈ ಒಂದು ಹಳೆ ಬಟ್ಟೆಗಳನ್ನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನನಗೆ ಹೇಳಿದರು. ಕೆಲವೊಂದು ವಿಷಯಗಳನ್ನು ನಾನು ಆಲ್ರೆಡಿ ಮುಂಚೆಯೇ ನನಗೆ ಗೊತ್ತಿರೋವಂಥ ವಿಷಯಗಳನ್ನ ಶೇರ್ ಮಾಡಿದ್ದೆ. ಬಟ್ ಈಗ ಅಜ್ಜಿ ಹೇಳಿರುವಂಥ ಕೆಲವೊಂದು ವಿಷಯಗಳ ಜೊತೆಗೆ ನಿಮಗೆ ಹಳೆ ಬಟ್ಟೆಗಳನ್ನು ಏನು ಮಾಡ್ಬೋದು ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟು ಹಳೆಯ ಬಟ್ಟೆಗಳು ಅಂತಂದರೆ ನಾವು ಯೂಸ್ ಮಾಡಿ ಬೇಡ ಅಂತ ತೆಗೆದಿಟ್ಟಿರ್ತೀವಲ್ಲ ಅಂಥ ಬಟ್ಟೆಗಳು. ಅಂಥ ಬಟ್ಟೆಗಳನ್ನು ಕೊಡೋಕ್ಕೂ ಮುಂಚೆ ನಾವೇನು ಮಾಡಬೇಕು ಅಂದರೆ, ಒಂದು ಬಕೆಟಲ್ಲಿ ನೀರು ತೊಗೊಂಡು ಅದರಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಅದರಲ್ಲಿ ಜಾಳಿಸ್ಬಿಟ್ಟು ಒಣಗಿಸಿ ನಂತರ ಕೊಡಬೇಕಾಗತ್ತೆ. ಕೊಡೋವಾಗ್ಲೂ ಅಷ್ಟೇ ಬಟ್ಟೆಗಳನ್ನು ಕಂಪ್ಲೀಟಾಗಿ ಚೆಕ್ ಮಾಡಿ ನೋಡಿ, ಎಲ್ಲಾದರೂ ಹರಿದಿರೋದು ಆ ಥರದ್ದೆಲ್ಲ ಕೊಡಬಾರ್ದು. ಹಾಗೆ ಬಣ್ಣ ಹೋಗಿರೋವಂಥ ಬಟ್ಟೆಗಳಿರ್ಬೋದು, ಹರಿದಿರೋವಂಥ ಬಟ್ಟೆಗಳು, ತೂತಾಗಿರೋವಂಥ ಬಟ್ಟೆಗಳು, ಅಂಥ ಬಟ್ಟೆಗಳನ್ನು ಕೊಡಬಾರ್ದು. ಈ ಹಳೆ ಬಟ್ಟೆಗಳನ್ನು ಬೇರೆ ಯಾರಿಗಾದರೂ ಕೊಡ್ತೀವಿ ಅಂತಂದರೆ ನಾವು ಯಾರಿಗೆ ಕೊಡ್ತೀವೋ ಅವರಿಗೆ ಇದು ಉಪಯೋಗ ಆಗೋ ಹಂಗೆ ಇರಬೇಕಾಗತ್ತೆ. ಅಂದರೆ ಸುಮ್ಮನೆ ಬೇಡದವ್ರಿಗೆಲ್ಲ ಕೊಟ್ಬಿಟ್ಟು, ಇವಾಗ ಕೆಲವರೆಲ್ಲ ಆಶ್ರಮದಿಂದ ಬರ್ತಾರೆ, ಆಶ್ರಮದವರು ಅಂತ ಬಂದು ಬಟ್ಟೆ ಎಲ್ಲ ತೊಗೊಂಡೋಗ್ತಾರಲ್ಲ, ಅಂಥವರು ಅವ್ರಿಗೆ ಬೇಕಾಗಿರೋದನ್ನು ಮಾತ್ರ ಇಟ್ಕೋತಾರೆ, ಇನ್ನು ಮಿಕ್ಕಿದ್ದನ್ನೆಲ್ಲ ರೋಡಲ್ಲೆಲ್ಲ ಬಿಸಾಡಿಬಿಟ್ಟು ಹೋಗ್ತಾರೆ. ಹಾಗೆ ತುಂಬ ಚೆನ್ನಾಗಿದ್ದರೆ ಬಟ್ಟೆಗಳನ್ನು ಅವರು ಮತ್ತೆ ಅದನ್ನು ಮಾರಾಟ ಸಹ ಮಾಡ್ತಾರೆ. ಸೊ ಹಾಗಾಗಿ ಅಂಥವ್ರಿಗೆಲ್ಲ, ಬೇಡದಂಥವ್ರಿಗೆ ಕೊಡಬಾರ್ದು. ಯಾರಿಗೆ ಅವಶ್ಯಕತೆ ಇರುತ್ತೆ ನೋಡಿ ಅಂಥವ್ರಿಗೆ ಮಾತ್ರ ನಾವು ಈ ಬಟ್ಟೆಗಳನ್ನು ಕೊಡಬೇಕಾಗತ್ತೆ. ಕೆಲವರು ಹಳೆ ಬಟ್ಟೆಗಳನ್ನು ಮೂಟೆಗಳ ರೀತಿ ಕಟ್ಟಿ ಕಟ್ಟಿ ಇಡ್ತಾರೆ. ಆ ರೀತಿ ಮೂಟೆಗಳ ರೀತಿ ಕಟ್ಟಿ ಮನೆಯಲ್ಲಿ ಇಡಬಾರ್ದು. ಅದರಲ್ಲೂ ಹಳೆ ಬಟ್ಟೆಗಳನ್ನು ಮೂಟೆಗಳ ರೀತಿ ಕಟ್ಟಿ ಕಟ್ಟಿ ಇಡಬಾರ್ದು. ಒಂದು ನೆಗೆಟಿವ್ ಎನರ್ಜಿ ಥರ ಇರುತ್ತೆ ಮನೆಯಲ್ಲಿ, ಯಾವುದೇ ಒಂದು ಒಳ್ಳೆಯದಾಗೋದಿಲ್ಲ ಆ ರೀತಿ ಮೂಟೆಗಳ ರೀತಿ ಕಟ್ಟಿ ಇಡೋದ್ರಿಂದ. ಚೆನ್ನಾಗಿರೋ ಬಟ್ಟೆಗಳನ್ನು ಅದರಲ್ಲೂ ನೋಡಿಬಿಟ್ಟು ಚೆನ್ನಾಗಿರೋ ಬಟ್ಟೆಗಳನ್ನು ಹೊರಗಡೆ ಉಪಯೋಗ ಆಗುವಂಥವ್ರಿಗೆ ಕೊಡಬೇಕಾಗತ್ತೆ. ಹಾಗೆ ತುಂಬ ವಾಸನೆ ಬಂದಿರುತ್ತೆ ಬಟ್ಟೆಗಳು ಆ ರೀತಿ ಎತ್ತಿಟ್ಬಿಟ್ಟು ನಾವು ಕೊಡೋದ್ರಿಂದ.
ತುಂಬ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತಲ್ಲ, ಆ ರೀತಿದೆಲ್ಲ ಕೊಡೋಕ್ಕೆ ಹೋಗಬಾರ್ದು. ಹಾಗಾಗಿ ನಾವು ಬಳಸಿರುವಂಥ ಬಟ್ಟೆಗಳಾಗಿರೋದ್ರಿಂದ ನಾವು ಬಳಸಿದಾಗ ನಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ ಇರ್ಬೋದು, ಪಾಸಿಟಿವ್ ಎನರ್ಜಿ ಇರ್ಬೋದು, ಆ ಬಟ್ಟೆಗಳಲ್ಲಿ ಇದಾಗಿರುತ್ತೆ. ಹಾಗಾಗಿ ಬೇರೆಯವ್ರಿಗೆ ಕೊಟ್ಟಾಗ ಅದು ಅವರಿಗೆ ಒಳ್ಳೆಯದಾಗಬೇಕು, ಅದು ಬಿಟ್ಟು ಅವ್ರಿಗೂ ಸಹ ಪ್ರಾಬ್ಲಮ್ಸ್ ಆಗೋ ರೀತಿ ಆಗಬಾರ್ದು. ಹಾಗಾಗಿ ಒಳ್ಳೆ ಬಟ್ಟೆಗಳನ್ನು ನೀಟಾಗಿ ವಾಶ್ ಮಾಡಿ ನಂತರನೇ ಕೊಡಿ. ಅದರಲ್ಲೂ ಉಪ್ಪು ನೀರಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಒಣಗಿಸ್ಬಿಟ್ಟು ಕೊಡಬೇಕಾಗತ್ತೆ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಹಾಗೆ ಹಬ್ಬ ಹರಿದಿನ ಇರುತ್ತಲ್ಲ, ಅಂಥ ದಿನಗಳನ್ನ ಬಿಟ್ಬಿಡಿ. ಬೇರೆ ದಿನಗಳಲ್ಲಿ ನೀವು ಒಂದು ಸಂಜೆ 6 ಗಂಟೆ ಒಳಗೆ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ ಬಟ್ಟೆಗಳನ್ನು ನೀವು ಕೊಡ್ಬೋದಾಗಿರುತ್ತೆ. ಹಾಗೆಯೇ ಬಟ್ಟೆಗಳನ್ನು ಕೊಡೋವಾಗ ಈ ರೀತಿ ಇನ್ನರ್ ವೇರ್ಸ್ ಏನಿರುತ್ತೆ, ಯಾವುದೇ ಕಾರಣಕ್ಕೂ ಒಳ ಉಡುಪುಗಳನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ನಿಮ್ಮ ಒಳ ಉಡುಪುಗಳನ್ನು ಯಾರಿಗೂ ಕೊಡಬಾರ್ದು. ತುಂಬ ಹರಿದಿರುವಂಥದ್ದು ಅದನ್ನೆಲ್ಲ ನಮ್ಮ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಬೇರೆಯವ್ರಿಗೆ ಕೊಟ್ಬಿಟ್ರೆ ಖಂಡಿತ ನಮಗೆ ಕೆಟ್ಟದದು. ಹಾಗಾಗಿ ಈ ಒಳ ಉಡುಪುಗಳು ನಿಮಗೆ ಬೇಡ ಅಂತಂದರೆ ಚಿಕ್ಕ ಚಿಕ್ಕ ಪೀಸಸ್ಸಾಗಿ ಕಟ್ ಮಾಡಿ ಕಸದಲ್ಲಿ ಹಾಕಿಬಿಡ್ಬೇಕಾಗತ್ತೆ. ಬೇರೆಯವ್ರಿಗೆ ಈ ಒಂದು ಒಳ ಉಡುಪುಗಳನ್ನು ಯಾವುದೇ ಕಾರಣಕ್ಕೂ ಕೊಡೋದಕ್ಕೆ ಹೋಗಬೇಡಿ. ಹಳೆ ಬಟ್ಟೆಗಳನ್ನು ಮನೆ ಒರೆಸೋದಕ್ಕಾಗಿರ್ಬೋದು, ಹಾಗೆ ಅಡುಗೆ ಮನೆಯಲ್ಲಿ ಕ್ಲೀನಿಂಗ್ಗೆ ಅದಕ್ಕೆ ಇದಕ್ಕೆಲ್ಲ ಯೂಸ್ ಮಾಡಬಾರ್ದು. ಅದ್ರ ಬದಲಾಗಿ ನೀವು ಬೇಕಂದರೆ ತುಂಬ ಜನ ನೋಡಿರ್ತೀರ, ಹಳೆ ಬಟ್ಟೆಗಳನ್ನ ಬಳಸ್ಕೊಂಡು ಕೆಲವೊಂದು ಐಟಮ್ಗಳನ್ನು ಮಾಡ್ತಾರೆ. ದಿಂಬುಗಳನ್ನು ತಯಾರಿಸೋದಾಗಿರ್ಬೋದು, ಕುಷನ್ ರೀತಿ ಸೋಫಾಗೆ ಕವರ್ಗಳ ರೀತಿ ಮಾಡ್ಕೊಳ್ಳೋದು, ಆ ರೀತಿ ಏನಾದರೂ ನಾವು ರೀಯೂಸ್ ಮಾಡ್ಕೋಬೋದು. ಬಿಟ್ಟರೆ ಮನೆ ಒರೆಸೋದಕ್ಕೆ ಅದಕ್ಕೆಲ್ಲ ನಾವು ಯೂಸ್ ಮಾಡಬಾರ್ದು. ಕೆಲವೊಂದು ಬಟ್ಟೆಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಆದರೆ ಕೆಲವೊಂದು ಭಾಗದಲ್ಲಿ ಅದು ಹರಿದೋಗಿರೋದಾಗಿರ್ಬೋದು, ಆ ರೀತಿ ಎಲ್ಲ ಆಗಿರುತ್ತೆ. ಇಂಥದನ್ನೆಲ್ಲ ಏನು ಮಾಡ್ಬೋದು ಅಂದರೆ ರೀಸೈಕಲ್ ಮಾಡುವಂಥದ್ದು ಯಾವುದಾದ್ರೂ ಇದ್ದರೆ ಆ ರೀತಿ ಇದಕ್ಕೆ ನೀವು ಕೊಡ್ಬೋದು, ಮತ್ತು ಅದನ್ನು ರೀಸೈಕಲ್ ಮಾಡೋ ರೀತಿ. ಇಲ್ಲ ಅಂತಂದರೆ ಇದನ್ನು ಅಷ್ಟೇ, ತುಂಬ ಹರಿದೋಗಿರೋ ಅಂಥದ್ದಾಗಿದ್ದರೆ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ನೀವು ಕಸದಲ್ಲಿ ಹಾಕಿ ಇದು ಮಾಡ್ಕೋಬೋದು. ಕೆಲವೊಂದು ಶರ್ಟ್ಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ನಾವು ತೆಗೆದಿಟ್ಟಿರ್ತೀವಿ, ಅದನ್ನು ಅಷ್ಟೇ ನೋಡಿ ಕಂಪ್ಲೀಟಾಗಿ ಅದರಲ್ಲಿ ಗುಂಡಿಗಳೆಲ್ಲ ಇದೆಯಾ, ಹಾಗೆ ಕಾಲರ್ಸ್ ಚೆನ್ನಾಗಿದೆಯಾ, ಹಾಕ್ಕೊಂಡ್ರೆ ಯೂಸ್ ಆಗತ್ತಾ ಅನ್ನೋದನ್ನು ನೋಡಿಬಿಟ್ಟು ನಾವು ಕೊಡಬೇಕಾಗತ್ತೆ. ಶರ್ಟ್ಗಳಾಗಿರ್ಬೋದು, ಬೇರೆ ಏನೇ ನೀವು ಕೊಟ್ಟರು ಸಹ ಈ ರೀತಿ ಕಂಪ್ಲೀಟಾಗಿ ಚೆಕ್ ಮಾಡಿಬಿಟ್ಟು ಕೊಡಿ. ಹಳೇದಂತಂದ್ಬಿಟ್ಟು ಯಾವುದಂದರೆ ಅದನ್ನು ಬೇರೆಯವ್ರಿಗೆ ಕೊಡಬಾರ್ದು. ಹಾಗೆ ಈ ಒಂದು ಹಳೆ ಬಟ್ಟೆಗಳನ್ನು ಮೂಟೆಗಳಲ್ಲಿ ಕಟ್ಟಿಬಿಟ್ಟು ಕೊಡೋಕ್ಕೆ ಹೋಗಬೇಡಿ, ಯಾರಿಗೂ ಮೂಟೆಗಳಲ್ಲಿ ಕಟ್ಟಿ ಕೊಡೋಕ್ಕೆ ಹೋಗಬೇಡಿ. ಅದ್ರ ಬದಲಾಗಿ ಒಂದು ಕವರಲ್ಲೋ ಅಥವಾ ಒಂದು ಬ್ಯಾಗಲ್ಲೋ ಇದನ್ನು ನೀಟಾಗಿ ಮಡಚಿಬಿಟ್ಟು ಇಟ್ಬಿಟ್ಟು ಕೊಡಿ. ಯಾವುದೇ ಕಾರಣಕ್ಕೂ ಮೂಟೆಗಳಲ್ಲಿ ಮನೆಗಳಲ್ಲೂ ಕಟ್ಟಿಡಬಾರ್ದು. ಹಾಗೆ ಕೊಡುವಾಗಲೂ ಅಷ್ಟೇ ಮೂಟೆ ಥರ ಗಂಟು ಕಟ್ಟಿಬಿಟ್ಟು ಯಾರಿಗೂ ಕೊಡೋದಕ್ಕೆ ಹೋಗಬಾರ್ದು ಹಳೆ ಬಟ್ಟೆಗಳನ್ನು. ಮತ್ತು ಕೆಲವು ಹೆಣ್ಮಕ್ಳು ಏನಂದರೆ ಮುಟ್ಟಾಗಿ ಇರ್ತಾರಲ್ಲ, ಅಂಥ ಬಟ್ಟೆಗಳನ್ನು ಎಲ್ಲಂದರಲ್ಲಿ ಹೊರಗಡೆ ಬಿಸಾಕ್ಬಿಡ್ತಾರೆ. ಆ ರೀತಿ ಬಿಸಾಕೋದು ತುಂಬಾ ದೊಡ್ಡ ತಪ್ಪು. ಆ ರೀತಿ ಹೊರಗಡೆ ಬಿಸಾಕಿದಾಗ ಅದ್ರ ಮೇಲೆ ಯಾವುದೇ ರೀತಿ ಕ್ರಿಮಿಗಳು ಅಥವಾ ಹಾವೇನಾದರೂ ಓಡಾಡೋದು ಆ ರೀತಿ ಎಲ್ಲ ಆದರೆ ದೋಷ ಆಗುತ್ತೆ. ಅದ್ರ ಜೊತೆಗೆ ನಿಮಗೇನಾದರೂ ಚರ್ಮದ ಕಾಯಿಲೆ ಇದೆ ಅಂದ್ಕೊಳ್ಳಿ, ಅಂಥವರು ಖಂಡಿತ ನಿಮ್ಮ ಬಟ್ಟೆಗಳನ್ನು ಬೇರೆಯವ್ರಿಗೆ ಕೊಡೋಕ್ಕೆ ಹೋಗಬೇಡಿ. ಆ ರೀತಿ ಕೊಡೋದ್ರಿಂದ ಅವ್ರಿಗೂ ಸಹ ಆ ಪ್ರಾಬ್ಲಮ್ಗಳು ಆಗ್ಬೋದು. ಆ ಪ್ರಾಬ್ಲಮ್ಗಳಾದಾಗ ಖಂಡಿತ ಅವರು ನಿಮಗೆ ಬೈಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಸೀರೆ ಏನಾದರೂ ನಿಮ್ಮ ಹತ್ರ ತುಂಬ ಜಾಸ್ತಿ ಇದೆ, ಸೀರೆಗಳು ಯಾರಿಗಾದರೂ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಸಿಂಗಲ್ ಒಂದು ಸೀರೆ ಮಾತ್ರ ಆ ರೀತಿ ಕೊಡೋಕ್ಕೆ ಹೋಗಬಾರ್ದು. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸನ್ನು ಇಟ್ಬಿಟ್ಟು ಈ ರೀತಿ ನಾವು ಕೊಡಬೇಕಾಗತ್ತೆ. ಮತ್ತು ಸೀರೆಗಳನ್ನು ಅಷ್ಟೇ, ಯಾವುದೇ ಬಟ್ಟೆ ಕೊಟ್ಟರು ಅಷ್ಟೇ ಚೆನ್ನಾಗಿ ವಾಶ್ ಮಾಡಿ ಒಂದು ಸರ್ತಿ ಉಪ್ಪು ನೀರಲ್ಲಿ ಜಾಲಿಸ್ಬಿಟ್ಟು ಚೆನ್ನಾಗಿ ಒಣಗಿಸ್ಬಿಟ್ಟು ಅದಾದಮೇಲೇ ನೀವು ಕೊಡಿ. ಆವಾಗಲೇ ಖಂಡಿತ ಒಳ್ಳೆಯದಾಗತ್ತೆ. ಇಲ್ಲ ಅಂತಂದರೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನೀವು ಸಹ ಇದನ್ನು ಒಂದು ಸತಿ ಟ್ರೈ ಮಾಡಿ, ಈ ರೀತಿ ಟ್ರೈ ಮಾಡಿ ಬಟ್ಟೆಗಳನ್ನು ಹೊರಗಡೆ ಕೊಡುವಾಗ.